ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ ಸುಸ್ವಾಗತ.
ಜಮಖಂಡಿ ಸ್ತ್ರೀ ಶಕ್ತಿ ಸಂಘಟನೆ ವತಿಯಿಂದ ಒಂದು ಲಕ್ಷ ಸಸಿಗಳನ್ನು ನೆಡುವ ಗುರಿ. ಹೌದು ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಅಮೋಘ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಐವತ್ತಕ್ಕೂ ಅಧಿಕ ವಿವಿಧ ತಳಿಯ ಸಸಿಗಳನ್ನು ನೆಟ್ಟು ವನ ಮಹೋತ್ಸವ ಆಚರಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಂಗಲಾ ಕೊಡಗಲಿ, ಜ್ಯೋತಿ ಕಟ್ಗಿ ಮಾತನಾಡಿ, ಪ್ರತಿಭಾವಂತ ಬಡ ಮಕ್ಕಳಿಗೆ ಪುಸ್ತಕಗಳನ್ನು ದಾನ ಮಾಡಿ ಶಿಕ್ಷಣಕ್ಕೆ ಅನುವು ಮಾಡಿಕೊಡುವುದಾಗಿ ತಿಳಿಸಿದರು. ಮತ್ತು ಸಸಿಗಳನ್ನು ದಾನ ಪಡೆದು ನಗರದ ಅರಣ್ಯ ಇಲಾಖೆ ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ನೆಟ್ಟು ಹಸಿರು ನಗರವನ್ನಾಗಿ ಮಾಡುವ ಉದ್ದೇಶವಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ರೂಪಾ ಯಾದ್ವಾಡ್, ಪೂರ್ಣಿಮಾ ಯಾದ್ವಾಡ್, ಪ್ರತಿಭಾ ಅಕ್ಕಿ, ಶ್ರೀದೇವಿ ಅನಂತಪುರ್, ಜ್ಯೋತಿ ಮುರುಗೋಡ್, ಸ್ವಪ್ನಾ ಬುತಡ, ಪುಷ್ಪಾ ಹೊಸಟ್ಟಿ, ಲಕ್ಷ್ಮೀ ನಾಯ್ಕ್, ಲತಾ ಚಾಳ್ಸೆ ಸೇರಿದಂತೆ ಸ್ತ್ರೀ ಶಕ್ತಿ ಸಂಘ ಸದಸ್ಯರು ಉಪಸ್ಥಿತರಿದ್ದರು.
ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ನಾವಿಲ್ಲೆಲ್ಲ ಸೇರಿರೋದು ಇವತ್ತು ಒಂದು ವನ ಮಹೋತ್ಸವ ಅಂತ ಹೇಳಿ ಹಂಗಂತಂದೇನಿಲ್ಲ, ಒಟ್ಟಲ್ಲಿ ಸೋಷಿಯಲ್ ಸರ್ವಿಸ್ ಮಾಡ್ಬೇಕಂತ ಹೇಳಿ ನಾವಿಲ್ಲೊಂದು ಜಮಖಂಡಿ ಸ್ತ್ರೀ ಶಕ್ತಿ ಅಂತ ಹೇಳಿ ಒಂದು ಗ್ರೂಪ್ ಮಾಡ್ಕೊಂಡಿದ್ದೇವೆ. ಇದ್ರೊಳಗ ನಮ್ಮ ಜಮಖಂಡಿ ಒಳಗೆ ಏನು ಮಹಿಳಾ ಮಂಡಳಗಳಿದಾವ, ಆ ಎಲ್ಲಾ ಸ್ತ್ರೀ ಶಕ್ತಿ ಸೇರ್ಸ್ಕೊಂಡು ನಾವು ಅದಕ್ಕೊಂದು ಹೆಸರಿಟ್ಟಿದ್ದೀವಿ, ಇದನ್ನ ಜಮಖಂಡಿ ಸ್ತ್ರೀ ಶಕ್ತಿ ಅಂತ ಹೇಳಿ. ಒಟ್ಟಾರೆ ಒಂದ್ ಇಪ್ಪತ್ತೆರಡು ಇಪ್ಪತ್ಮೂರು ಮಹಿಳಾ ಮಂಡಳಗಳಿದಾವ. ಅವೆಲ್ಲರೂ ಒಟ್ಟುಗೂಡಿ ನಾವು ಇದೊಂದೇನೋ ಸೋಷಿಯಲ್ ವರ್ಕ್ ಮಾಡ್ಬೇಕು, ನಮ್ಮ ಮನಸ್ಸಿಗೂ ಒಂದು ಇದು ಇರ್ಬೇಕು ಅಂತ ಹೇಳಿ ಏನೋ ಮಾಡ್ತಾ ಇದ್ದೀವಿ ಅನ್ನೋದಿರ್ಬೇಕು. ಬಟ್ ಅದ್ರ ಜೊತೆಗೆ ಅದನ್ನ ಹಂಗೆ ಬೆಳೆಸ್ಕೊಂಡು ಹೋಗ್ಬೇಕು, ಬರೇ ಮಾಡಿ ಬಿಟ್ಟು ಹೋಗೋದಂತಲ್ಲ. ಇವತ್ತಿನ ದಿವಸ ಇಲ್ಲಿ ಅಮೋಘ ಸಿದ್ಧಿ ಗುಡಿ ಒಳಗ್ ನಾವು ಒಂದು ನಿಯರ್ ಬೈ ಒಂದ್ ನಲ್ವತ್ತೈದರಿಂದ ಐವತ್ತು ಗಿಡಗಳನ್ನ ಹಚ್ಚಿದ್ದೀವಿ. ಆ ಚಿಕ್ಕು, ಪೇರ್ಲ, ಮಾವಿನ ಗಿಡ, ಆಮೇಲೆ ಹಂಗೆ ಒಂದಿಷ್ಟು ಹೂವಿನ ಗಿಡಗಳನ್ನ ಹಚ್ಚಿದ್ದೀವಿ, ತೆಂಗಿನ ಗಿಡಗಳನ್ನ, ಲಿಂಬೆ ಗಿಡ, ಇವನ್ನೆಲ್ಲ ಹಚ್ಕೊಂಡಿದ್ದೇವಿ. ಒಂದ್ ದೇವಸ್ಥಾನಕ್ಕೂ ಒಂದ್ ಸ್ವಲ್ಪ ಹೂವಾಗ್ಲಿ ಅಂತ ಎಲ್ಲಾ ತರದ ಹೂಗಳ ಗಿಡನೂ ತಗೊಂಡ್ ಬಂದ್ ಹಚ್ಚಿದ್ದೇವೆ. ಇದೇ ರೀತಿ ನಾವು ಇನ್ನ ಬೇರೆ ಕೆಲ್ಸಗಳನ್ನು ಮಾಡ್ತಾ ಇದ್ದೇವಿ. ಈಗ ಎಷ್ಟೋ ಜ ಇವಾಗ ಎಲ್ಲರೂ ಆಲ್ಮೋಸ್ಟ್ ಹೈಯರ್ ಎಜುಕೇಶನ್ ಅಂತ ಆ ಸೈಡ್ ಈ ಸೈಡ್ ಹೋಗಿರ್ತಾರೆ. ನಮ್ ನಮ್ ಮನೇಲಿ ನಮ್ ಮಕ್ಕಳದ್ದು ಬುಕ್ಗಳು ಹಂಗೆ ಇರ್ತಾವ. ನೆಕ್ಸ್ಟ್ ಅವ್ರು ಹೈಯರ್ ಎಜುಕೇಶನ್ ಹೋದ್ರಂದ್ರೆ ಅದನ್ನ ಉಳಿತಾವ ಅಂತ ಹೇಳಿ ಅವನು ಡೊನೇಟ್ ಮಾಡ್ಬೇಕನ್ನೋದು ಅದು ಒಂದ್ ನಮ್ದು ಆ, ಧ್ಯೇಯ ಇಟ್ಕೊಂಡಿದ್ದೇವಿ. ಆಮೇಲೆ ಲಾಸ್ಟ್ ಏಪ್ರಿಲ್ ಮೇದಲ್ಲಿ ನಾವೆಲ್ಲ ಹ್ಮ್ ಈ ಮದ್ವೆ ಸಮಾರಂಭಗಳು, ಆಮೇಲೆ ಏನೋ ಫಂಕ್ಷನ್ ಒಳಗೆಲ್ಲ ಅನ್ನಗಳು ಉಳ್ದಿರ್ತದಲ್ಲ, ಅದೇನು ವೇಸ್ಟ್ ಮಾಡ್ಬೇಡ್ರಿ, ಅನಾಥಾಶ್ರಮಕ್ಕೆ ಕೊಡ್ರಿ ಅಂತ ಒಂದು ಇಪ್ಪತ್ತೆರಡು ಇಪ್ಪತ್ಮೂರು ಇಲ್ಲೇನ್ ಕಾರ್ಯಾಲಯಗಳಿವೆ, ಸಣ್ಣ ಕಾರ್ಯಾಲಯ, ದೇವಸ್ಥಾನ, ದೊಡ್ಡ ದೊಡ್ಡ ಕಾರ್ಯಾಲಯ ಹಿಡ್ಕೊಂಡು ಅದ್ರನ್ನ ಬ್ಯಾನರ್ಸ್ ಎಲ್ಲ ಮಾಡಿ ಅಲ್ಲಿ ಕೊಟ್ಟು ಬಂದಿದ್ದೇವೆ. ಆ ಬ್ಯಾನರ್ಸ್ ಅಲ್ಲಿ ಒಂದ್ ಮೂರ್ ಅನಾಥಾಶ್ರಮದ ನಂಬರ್ಗಳನ್ನು ಕೊಟ್ಟಿದ್ದೀವಿ. ಅವ್ರಿಗೆ ಜಸ್ಟ್ ನೀವು ಕಾಲ್ ಮಾಡಿದ್ರೆ ಆ ನಂಬರ್ಗೆ ಅವರೇ ಬಂದು ತಗೊಂಡ್ ಹೋಗ್ತಾರೆ. ನಾವೇನು ಎಫರ್ಟ್ ಹಾಕೋದಂತಿಲ್ಲ. ಬಟ್ ಫುಡ್ ವೇಸ್ಟ್ ಆಗ್ಬಾರ್ದು, ಯಾರಿಗೆ ಅನ್ನ ಸಿಗ್ತಾ ಇಲ್ಲ ಅವ್ರಿಗೆ ಹೋಗಿ ಅದು ತಲುಪ್ಬೇಕು. ಹಂಗೆ ಸುಮ್ಮನೆ ಕೆಡ್ಸೋ ಬದಲು ಅದನ್ನ ಅಲ್ಲಿ ಎಲ್ಲರಿಗೂ ಉಪಯೋಗ ಆಗೋದು ಅಂತ ಹೇಳಿ ಇದೊಂದೆಲ್ಲ ಹಮ್ಮಿಕೊಂಡಿದ್ದೀವಿ ನಾವು.
ಆಮೇಲೆ ಈ ಬೇಸಿಗೆ ಕಾಲದಲ್ಲಿ ಇವಾಗ ಇಷ್ಟು ನಾವು ಏನು ಹಣ್ಣುಗಳನ್ನೆಲ್ಲ ತಿಂದು ಹಂಗೆ ಬೀಜಗಳನ್ನ ಆ ಕಡೆ ಈ ಕಡೆ ಹಾಕ್ತಾ ಇದ್ವಿ. ಅವನ್ನೆಲ್ಲ ಕಲೆಕ್ಟ್ ಮಾಡಿ ತೊಳೆದು ಒಣಗಿಸಿ ವಾಪಸ್ ಅದನ್ನ ಫಾರೆಸ್ಟ್ ಆಫೀಸಿಗೆ ಹೋಗಿ ಕೊಟ್ಟು ಬಂದಿದ್ದೀವಿ. ಅದನ್ನ ಅವರೆಲ್ಲ ಸಸಿಗಳನ್ನಾಗಿ ಮಾಡಿ ರೆಡಿ ಮಾಡಿಟ್ಟಿದ್ದಾರೆ. ನಾವು ಅವಾಗ ಅವಾಗ ಹೋಗಿ ಭೇಟಿ ಕೊಟ್ಟಿರ್ತೇವೆ ಅಲ್ಲಿ, ಅದೇನಾಗ್ತಾ ಇದೆ, ಏನ್ ಪ್ರೋಗ್ರೆಸ್ ಇದೆ ಅಂತ. ನಾವ್ ಏನ್ ಮಾಡ್ತಾ ಇದ್ದೀವಿ ಅದಕ್ಕೆ ನಾವು ಬ್ಯಾಕಪ್ನು ಇಟ್ಟಿದ್ದೀವಿ, ಎಷ್ಟ್ ನಾವ್ ಏನ್ ಕೆಲಸ ಮಾಡ್ತಾ ಇದ್ದೀವಿ, ಆಗ್ತಾ ಇದೇನೋ ಇಲ್ಲೋ ಅಂತೇಳಿ. ಒಟ್ಟಾರೆ ಏನೋ ಒಂದು ಒಳ್ಳೆ ಯೋಚನೆ ಇಟ್ಕೊಂಡು ಮಾಡ್ತಾ ಇದ್ದೀವಿ, ಅದು ಮುಂದ್ ಬರ್ಬೇಕನ್ನೋದು. ಹಿಂಗೆ ಈ ಗಿಡಗಳನ್ನು ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಒಂದ್ ಸ್ವಲ್ಪ ಹಚ್ಚಿ ನಮ್ಮ ಕಾಡು ಬೆಳೆಸಿ ನಾಡು ಉಳಿಸಿ ಅದಕ್ಕೂ ಒಂದ್ ಪ್ರೇರಣೆ ಆಗ್ಲಿ ಅಂತ ಹೇಳಿ ಒಂದ್ ಲಕ್ಷದವರೆಗೂ ಮಾಡ್ಬೇಕು ಅಂತ ಇವತ್ತು ಪ್ರತಿಜ್ಞೆ ಮಾಡ್ಕೊಂಡಿದ್ದೀವಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೆಲ್ಲ ಮಾಡ್ತೀವಿ ಅನ್ನೋದು ಒಂದಿದೆ. ನಮ್ಮ ಎಲ್ಲಾ ಫ್ರೆಂಡ್ಸ್ ಸಪೋರ್ಟ್ ಇದಕ್ಕಿದೆ.
ಪ್ರತಿಯೊಂದು ಜಮಖಂಡಿಯಲ್ಲಿ ಎಷ್ಟು ಮಹಿಳೆಯರು ಇದಾರಲ್ಲ, ಎಲ್ಲರದು ಒಂದು ಶಕ್ತಿ ಇದ್ದಂಗೆ. ಎಲ್ಲರದು ಅಭಿಪ್ರಾಯ, ಎಲ್ಲರದು ವಿಚಾರ ಕೂಡಿ ಮಾಡುವ ಸಲುವಾಗಿ ಬಹಳಷ್ಟ ವಿಚಾರಗಳು ಇಟ್ಕೊಂಡು ನಡೀತಾ ಇದ್ದೇವೆ. ಒಂದು ಮೇನ್ ಜಮಖಂಡಿ ಸ್ತ್ರೀ ಶಕ್ತಿ ಸ್ಲೋಗನ್ ಏನಂದ್ರೆ ಗಿವಿಂಗ್ ಆ್ಯಂಡ್ ಗ್ರೋಯಿಂಗ್. ಕೊಡೋದ್ರಿಂದ ಬೆಳೆಯೋಣ ಅಂತ. ಕೊಟ್ರೆ ಯಾರು ಕಡಿಮೆ ಆಗೋದು, ಕಡಿಮೆ ಆಗ್ತೈತಿ ಅಂತ ತಿಳ್ಕೊತಾರ, ಇಲ್ಲ. ಬಟ್ ನಮ್ದು ಏನ್ ಏನೈತಂದ್ರೆ ನಮ್ದು ಸ್ಲೋಗನ್ ಗಿವಿಂಗ್ ಆ್ಯಂಡ್ ಗ್ರೋಯಿಂಗ್. ಕೊಡೋಣ, ನಾವು ಬೆಳೆಯೋಣ, ಇನ್ನು ಇತರರಿಗೂ ಬೆಳೆಸುವಲ್ಲಿ ನಮ್ದು ಕೈ ಜೋಡಿಸೋಣ ಅಂತ ಐತಿ. ಮೊದಲಿಗೆ ನಾವು ಮಾಡಿದ್ದು ಡೊನೇಟ್ ಫುಡ್ಡು, ಈಗಾಗಲೇ ಹೇಳಿದ್ರಲ್ಲ, ಹಣಕಾಸನ್ನು ಕೊಟ್ಟು ಮನೆಯಲ್ಲಿ. ಡೊನೇಟ್ ಬುಕ್ಸು, ರದ್ದಿಗೆ ಹಾಕೋ ಬದಲಿ ನಿಮ್ದು education pass on the knowledge ಅಂತ ಹೇಳಿ ಇದು ಡೊನೇಟ್ ಬುಕ್ಸ್ ಅಂತ ಮಾಡ್ತಾ ಇದ್ದೀವಿ. ಆಮೇಲೆ ಡೊನೇಟ್ ಸೀಡ್ಸ್ ಮಾಡಿದ್ವಿ ನಾವು, ಈಗ ಎರಡು ಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ. ಭಾಳಷ್ಟು ಮಹಿಳಾ ಮಂಡಳ ಎಲ್ಲ ಮಹಿಳೆಯರು ಭಾಳ ಚಂದ ಸಹಕಾರ ಕೊಟ್ಟರು ಇದಕ್ಕೆ. ಈ ವರ್ಷ ಅಂತೂ ನಾವು ಸಾವಿರಾರು ಗಂಟ್ಲೆ ಬೀಜಗಳನ್ನು ಕೊಟ್ಟಿವಿ. ಮಾವಿನ ಗಿಡ ಬೀಜ ಕೊಟ್ಟಿವಿ, ಹಲಸಿನ ಬೀಜ ಕೊಟ್ಟಿವಿ, ಜಾಂಬಳಿ ಹಣ್ಣಿನ ಬೀಜ ಕೊಟ್ಟಿವಿ, ಚಿಕ್ಕು ಕೊಟ್ಟಿವಿ. ಅದೇನಾಗ್ತದೆ, ನಾವು ತಿಂದು ಡಸ್ ಡಸ್ಟ್ಬಿನ್ಗೆ ಎಸಿತಿದ್ವಿ. ಅದು ನಮ್ಗೆ ವಿಚಾರ ಬಂದು ಈಗ ಏನು ಫಾರೆಸ್ಟ್ ಆಫೀಸ್ ಕೊಡ್ತೀವಲ್ಲ, ಅವ್ರು ಸರಿಯಾದ ಮಾರ್ಗದಲ್ಲಿ ಅವ್ನು ಅಗಿ ಮಾಡಿ ಸ ಅಗಿಗಳು ಮಾಡಿ ಅವನು ಒಂದು ನೀರು ಹಾಕಿ ಒಂದು ವರ್ಷ ಆದ ನಂತರ ಈಗ ಮೊನ್ನೆ ಜೂನಲ್ಲಿ ಅವ್ರು ಬೆಳೆಸಿರೋದೆಲ್ಲ ಅವ್ರು ಅರಣ್ಯಕ್ಕೆ ಕಳಿಸಿದ್ರು. ಅರಣ್ಯದಲ್ಲಿ ಬೆಳೆಸೋದ್ರಿಂದ ಏನಾಗುತ್ತೆ, ಎಲ್ಲ ನಾವೇ ತಿನ್ಬೇಕಂತ ಬಂದ್ಬಿಟ್ಟಿದೆ ಈಗ ಮನುಷ್ಯನಿಗೆ. ಅಲ್ಲೇನಾಗ್ತದೆ, ಪಶು ಪಕ್ಷಿ ಪ್ರಾಣಿ ನೆರಳು ಸಿಗ್ತದೆ, ಅವಕ್ಕೂ ಹಣ್ಣು ಸಿಗ್ತಾವ, ಎಲ್ಲೋ ಒಂದ್ ಕಡೆ ನಮ್ದು ಇದು ಹೋಗಿ ಮುಟ್ಲಿ ಅಂತ ಹೇಳಿ ಮಾಡ್ತಾ ಇದ್ದೀವಿ ಅದನ್ನ. ಆಮೇಲೆ ಇನ್ನು ಮುಂದೆ ಬರುವ ದಿನಗಳಲ್ಲಿ ಡೊನೇಟ್ ಬ್ಲಡ್ ಅಂತ ಇಟ್ಕೋಬೇಕು ಮಾಡೀವಿ ನಾವು ಮಹಿಳೆಯರು ಎಲ್ಲರೂ. ಡೊನೇಟ್ ಬ್ಲಡ್ ಮಾಡೋದ್ರಿಂದ ನಮಗೆ people live when people give ಅಂತ ಅದಕ್ಕೆ ಡೊನೇಟ್ ಬ್ಲಡ್ಡಿಗೆ ಇಟ್ಟಿವಿ. ನಾವು ಕೊಡೋದ್ರಿಂದ ಯಾರ್ದೋ ಜೀವ ಉಳಿಯುತ್ತದೆ ಎಲ್ಲೋ ಅಂತ ಹೇಳಿ people live and people give ಅಂತ ಅದನ್ನ ಇಟ್ಕೊಂಡಿದ್ದೀವಿ. ಮತ್ತು ಈಗ ಗಿಡಗಳು ಹಚ್ಚೋದು ಕಾರ್ಯಕ್ರಮ ಮಾಡಿದ್ವಿ. ಈಗ ನಾವು ಈಗೇನು ಕೂಡಿವಲ್ಲ ಮಹಿಳೆಯರು ಎಲ್ಲರೂ ತಮ್ಮ ತಮ್ಮ ಕಾಂಟ್ರಿಬ್ಯೂಷನ್ ಹಾಕಿ ಒಂದು ಐವತ್ತೈದು ಗಿಡ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಅಮೋಘಸಿದ್ಧ ದೇವಸ್ಥಾನದಿಂದ ಸ್ಟಾರ್ಟ್ ಮಾಡೀವಿ. ಇದು ವನಮಹೋತ್ಸವ ಇದು ಒಂದೇ ತಿಂಗಳು ಮಾಡ್ಬೇಕಂತ ಇಲ್ಲ ನಮ್ಮ ವಿಚಾರ, ವರ್ಷ ಪೂರ್ತಿ ಮಾಡ್ಬೇಕಂತ ಇದೆ. ಅದಕ್ಕೆ ಏನು ಮಾಡೋ ವಿಚಾರ ಹಾಕೊಂಡಿದೀವಿ ಮುಂದಿಂದಂದ್ರೆ, ಯಾರ್ದಾದ್ರೂ ಬರ್ತ್ಡೇ, ಆ್ಯನಿವರ್ಸರಿ ಅಥವಾ ಯಾರಾದರೂ ಅವ್ರ ಮನೆಯಲ್ಲಿ ಹಿರಿಯರು ತೀರ್ಕೊಂಡಿದ್ರೆ ಅವರ ನೆನಪಿನಲ್ಲಿ ಅವ್ರ ನೆನಪಿನಲ್ಲಿ ಇನ್ನೂ ಮತ್ತೆ ನೆರಳಾಗಲಿ ಆಸರ ಆಗಲಿ ಅಂತ ಹೇಳಿ ಅವ್ರು ಏನಾದರೂ ಡೊನೇಟ್ ಮಾಡ್ತಿದ್ರೆ ನಾವು ಕೆಲವೊಂದು ಲೊಕೇಶನ್ಸ್ ನೋಡ್ತಾ ಇದ್ದೀವಿ. ಈಗ ಅಮೋಘಸಿದ್ಧ ಗುಡಿ ಎದಕ್ಕೆ ಹಿಡಿದ್ವಿ ಅಂದರೆ ಕಾಂಪೌಂಡ್ ಇದೆ ಇಲ್ಲಿ, ಆಕಳ ದನದ ಕಿರಿಕಿರಿ ಇಲ್ಲ. ಆಮೇಲೆ ಅವರು ಏನು ಮಾಡಿದ್ರು ಗುಡಿಯವರು, ನಾವು ನೀರು ಹಾಕಿ ಜೋಪಾನ ಮಾಡ್ತೀವಿ ಅಂದರು. ನಾವು ಅಗಿ ತರುವುದು ಇದನ್ನ ಡಿಗ್ ಮಾಡೋದು ಎಲ್ಲ ಮಾಡಿ ಹಚ್ಚಿ ಹೋಗ್ತೀವಿ, ಮತ್ತು ಮೇಲಿನ ಮೇಲೆ ಬಂದು ನೋಡ್ತೀವಿ. ಬಟ್ ಅಲ್ಲಿ ಲೋಕಲ್ ಇರೋರು ಅವರು ಕಾಳಜಿ ತಗುವಂಥ ಲೊಕೇಶನ್ಗಳು ನೋಡಾಕತ್ತೀವಿ. ಮುಂದೆ ಬರೋ ದಿನಗಳಲ್ಲಿ ಎಲ್ಲ ಮಹಿಳೆಯರಾಗಲಿ, ಎಲ್ಲ ತಮ್ಮ ತಮ್ಮ ಜಮಖಂಡಿ ಇದ್ರ ಅವ್ರು ನಮಗೂ ಒಂದಿಷ್ಟು ಸಹಾಯ, ಇದನ್ನ ಪ್ರೋತ್ಸಾಹ ಕೊಟ್ಟರೆ ನಮ್ಮ ಜಮಖಂಡಿ ನಾವು ಹ- ಹಸಿರು ಮಾಡ್ಬೋದಂತ ನನಗೆ ಅನಿಸ್ತದ. ಅದಕ್ಕೆಲ್ಲದೂ ಸಹಕಾರ ಇರಲಿ. ಗಿವಿಂಗ್ ಆ್ಯಂಡ್ ಗ್ರೋಯಿಂಗ್ ಹಿಂಗೆ ಮುಂದುವರಿಲಿ ಅಂತ ಹೇಳಿ ಕೇಳ್ತಾರೆ.